ಸಾರ್ವಜನಿಕ ಶೌಚಾಲಯಕ್ಕೆ ಬೀಗ, ಜನರ ಪರದಾಟ. ಬೀಗ ತೆಗೆದು ಸಾರ್ವಜನಿಕ ಸೇವೆಗೆ ಅನುಕೂಲ ಕಲ್ಪಿಸಲು ರೈತ ಸಂಘದ ಪ್ರತೀಶ್ ಒತ್ತಾಯ. ಶಿಡ್ಲಘಟ್ಟ ನಗರದ ತಾಲೂಕು ಕಚೇರಿ ಬಳಿ ಇರುವ ಸಾರ್ವಜನಿಕ ಶೌಚಾಲಯಕ್ಕೆ ಬೀಗ ಜಡಿದಿದ್ದು ಸಾರ್ವಜನಿಕರು ಪರದಾಡುವಂತಾಗಿದೆ. ಕೂಡಲೇ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಶೌಚಾಲಯ ಬೀಗ ತೆಗೆಸಿ ಸಾರ್ವಜನಿಕ ಸೇವೆಗೆ ಅನುಕೂಲ ಮಾಡಿಕೊಡುವಂತೆ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಳ್ಳಿ ಪ್ರತೀಶ್ ನಗರದಲ್ಲಿ ಆಗ್ರಹಿಸಿದರು. ಫೆಬ್ರವರಿ 5 ಸೋಮವಾರ ಸಂಜೆ 5 ಗಂಟೆ ಸಮಯದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಪ್ರತೀಶ್ ರವರು, ಶಿಡ್ಲಘಟ್ಟ ನಗರ ರೇಷ್ಮೆಗೆ ಹೆಸರುವಾಸಿಯಾಗಿದ್ದು, ನಗರದಲ್ಲಿ ಸಾರ್ವಜನಿಕ ಶೌಚಾಲಯಗಳ ಕೊರತೆ ಎದ್ದು ಕಾಣುತ್ತಿದೆ. ಬಸ್ ನಿಲ್ದಾಣ ಹೊರತುಪಡಿಸಿದರೆ ತಾಲೂಕು ಕಚೇರಿ ಬಳಿ ಇರುವ ಸಾರ್ವಜನಿಕ ಶೌಚಾಲಯವಿದ್ದು ಅದಕ್ಕೆ ಬೀಗ ಹಾಕಲಾಗಿದೆ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಶೌಚಾಲಯ ಬಾಗಿಲು ತೆರೆದು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು. ಹಾಗೆಯೇ ಅವಶ್ಯಕತೆ ಇರುವ ಕಡೆ ಶೌಚಾಲಯಗಳ ನಿರ್ಮಾಣ ಮಾಡಿ ಅನುಕೂಲ ಕಲ್ಪಿಸುವಂತೆ ಆಗ್ರಹಿಸಿದರು.
ನನ್ನ ಹೆಸರು ಭಕ್ತರಳ್ಳಿ ಪ್ರತೀಶ್ ಅಂತ, ರೈತ ಸಂಘದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತೇನು ಶಿಡ್ಲಘಟ್ಟ ಇಡೀ ಏಷ್ಯಾ ಖಂಡದಲ್ಲೇ ರೇಷ್ಮೆ ನಗರ ಅಂತೇಳಿ ಏಷ್ಯಾ ಖಂಡದಲ್ಲೇ ಮೊದಲನೇ ಸ್ಥಾನದಲ್ಲಿದೆ. ಇಂತಹ ಶಿಡ್ಲಘಟ್ಟ ರೇಷ್ಮೆ ನಗರದಲ್ಲಿ ಇವತ್ತೇನು ಇವತ್ತು ಎದುರುಗಡೆ ತಾಲೂಕು ಆಡಳಿತ ಸೌಧ ಇದೆ, ಪಕ್ಕದಲ್ಲಿ ತೋಟಗಾರಿಕೆ ಇದೆ, ಇಲಾಖೆ ಇದೆ, ಕೃಷಿ ಇಲಾಖೆ ಇದೆ, IB ಇದೆ. ಇಂತಹ ಒಂದು ಸಾರ್ವಜನಿಕ ಕಚೇರಿಗಳಲ್ಲಿ ಕೂಡ ಒಂದು ಸಾರ್ವಜನಿಕ ಶೌಚಾಲಯ ಇಲ್ಲ. ಇಲ್ಲಿ ಒಂದೇ ಒಂದು ಶೌಚಾಲಯ ಇತ್ತು ತಾಲೂಕು ಕಚೇರಿ ಮುಂಭಾಗ, ಅದು 2 ತಿಂಗಳಿಂದ ಬೀಗ ಹಾಕಿದ್ದಾರೆ. ಏನು ಇವತ್ತು BP ಇರೋರು, ಶುಗರ್ ಇರೋರು, ವಯೋವೃದ್ಧರು ಇವತ್ತೇನಾದರೂ ಮೂತ್ರ ವಿಸರ್ಜನೆ ಮಾಡಬೇಕಂದ್ರೆ 1.5 ಕಿಲೋಮೀಟರ್ ದೂರ ಇರ್ತಕ್ಕಂಥ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಾಗ್ತದೆ. ತುಂಬ ತೊಂದರೆ ಆಗ್ತಾ ಇದೆ. ಇವತ್ತೇನು ಇಡೀ ಶಿಡ್ಲಘಟ್ಟ ನಗರ ಇಲ್ಲಿ ತಾಲೂಕು ಆಫೀಸ್ ಮುಂದೆ ಒಂದೇ ಒಂದಿತ್ತು, ಅದು ಕೂಡ ಬೀಗ ಹಾಕಿದ್ದಾರೆ. ಇದು ಶಿಡ್ಲಘಟ್ಟ ನಗರಸಭೆ ವತಿಯಿಂದ ಇದು ಶೌಚಾಲಯ ಮಾಡಿದರು. ಇದು ಮಾಡಬೇಕಾದ್ರೂ ಕೂಡ ನಾವು ಏನು ಅನೇಕ ಹೋರಾಟಗಾರರು ಇಲ್ಲೊಂದು ಶೌಚಾಲಯ ಇಲ್ಲ ಅಂತೇಳಿ ಧ್ವನಿಎತ್ತಿದಾಗ ಆವಾಗ ನಗರಸಭೆಯಿಂದ ಇಲ್ಲಿ ಶೌಚಾಲಯ ಮಾಡಿದರು. ಆ ಶೌಚಾಲಯ 2 ತಿಂಗಳಿಂದ ಬೀಗ ಹಾಕಿದ್ದಾರೆ. ಹಾಗಾಗಿ ಶಿಡ್ಲಘಟ್ಟ ನಗರಸಭೆ ಮತ್ತು ತಾಲೂಕು ಆಡಳಿತ ಈ ಕೂಡಲೇ ಶೌಚಾಲಯವನ್ನು ಬೀಗ ತೆಗೆಸಿ ಸಾರ್ವಜನಿಕ ಉಪಯೋಗ ಮಾಡಿಕೊಡ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ಆಗ್ರಹ ಪಡ್ತಾ ಇದ್ದೀನಿ. ನಾನು ಶಿಡ್ಲಘಟ್ಟ ನಗರದ ಏನು ಪ್ರವಾಸಿ ಮಂದಿರದ ಮುಂದೆ ಇರ್ತಕ್ಕಂಥ ಒಂದೇ ಶೌಚಾಲಯ ಅಲ್ಲ, ಇವತ್ತು ಇಡೀ ಶಿಡ್ಲಘಟ್ಟ ನಗರಕ್ಕೆ ಶೌಚಾಲಯಗಳ ವ್ಯವಸ್ಥೆ, ಶೌಚಾಲಯಗಳು ಬೇಕು. ಏನು ಎಲ್ಲೆಲ್ಲಿ ವ್ಯವಸ್ಥೆ ಇದೆಯೋ, ಎಲ್ಲೆಲ್ಲಿ ಏನು ಸಾರ್ವಜನಿಕರು ಓಡಾಡ್ತಾರೋ ಅಲ್ಲಲ್ಲಿ ಶೌಚಾಲಯಗಳು ಮಾಡಬೇಕು. ಯಾಕಂದರೆ ಇವತ್ತು ಈ ತಾಲೂಕು ಆಫೀಸ್ಗೆ ಬಂದಿರತಕ್ಕಂಥ ಸಾರ್ವಜನಿಕರಾಗಿರ್ಬೋದು, ಮತ್ತು ತೋಟಗಾರಿಕೆ ಇಲಾಖೆ ಬಂದಿರತಕ್ಕಂಥವರು, ಕೃಷಿ ಇಲಾಖೆ, ಮತ್ತು ಪ್ರತಿದಿನ ನಿತ್ಯ ಓಡಾಡ್ತಕ್ಕಂಥ ಸಾರ್ವಜನಿಕರು, ಅವ್ರಿಗೇನಾದರೂ ಮೂತ್ರ ವಿಸರ್ಜನೆ ಮಾಡಬೇಕಂದ್ರೆ ಪೊದೆಗಳು, ಮರೆಗಳು, ಮತ್ತು ಏನು ಇಲ್ಲಿ ಗಿಡಗಂಟಿಗಳಿದ್ದ ನಿರ್ಜನ ಪ್ರದೇಶಗಳಿಗೆ ಓಡೋಗ್ಬೇಕಾಗ್ತದೆ. ಹಾಗಾಗಿ ದಯಮಾಡಿ ತಾಲೂಕು ಆಡಳಿತ ಈ ಕೂಡಲೇ ಎಲ್ಲೆಲ್ಲಿ ಶೌಚಾಲಯಗಳು ವ್ಯವಸ್ಥೆ ಬೇಕೋ ಅಲ್ಲಿ ಶೌಚಾಲಯ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ.